ಇಂದು June 14, 2025. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಕರ್ಮದ ಬಂಧನದಿಂದ ಮುಕ್ತನಾಗುತ್ತಿದ್ದೇನೆ. ನನ್ನ ಮನಸ್ಸಿಗೆ ವ್ಯರ್ಥ ಆಲೋಚನೆಗಳು ಬರದಂತೆ ನಾನು ಜಾಗರೂಕನಾಗಿದ್ದೇನೆ. ನಾನು ದೈವಿಕ ಸದ್ಗುಣಗಳಿಂದ ತುಂಬಿದ್ದೇನೆ. ನಾನು ಮನೆಗೆ ಮರಳಲು ಸದಾ ಸಿದ್ಧನಾಗಿರುತ್ತೇನೆ. ನಾನು ಪರಮಾತ್ಮನ ನೆನಪಿನಲ್ಲಿ ನನ್ನ ತಪ್ಪುಗಳ ತೀವ್ರತೆಯನ್ನು ಕರಗಿಸುತ್ತಿದ್ದೇನೆ. ನಾನು ಪ್ರತಿ ಅನುಭವವನ್ನು ಶಾಂತತೆಯಿಂದ ಅಂಗೀಕರಿಸುತ್ತೇನೆ. ನಾನು ಅಂತರ್ಮುಖಿ ಮತ್ತು ಆತ್ಮಪ್ರಜ್ಞೆಯಿಂದ ಇರುತ್ತೇನೆ. ನನಗೆ ಎಲ್ಲವೂ ಪರಮಾತ್ಮನ ದಯೆಯಿಂದ ಸಿಕ್ಕಿದೆ ಎಂದು ನಾನು ಗುರುತಿಸುತ್ತೇನೆ. ನಾನು ಅಹಂಕಾರದ ಬಂಧನದಿಂದ ಮುಕ್ತನಾಗುತ್ತಿದ್ದೇನೆ. ನಾನು ನನ್ನ ಹಂತದಲ್ಲಿ ದೈವಿಕ ರಾಜತ್ವವನ್ನು ಪ್ರತಿಬಿಂಬಿಸುತ್ತೇನೆ. ನಾನು ಪರಮಾತ್ಮನ ವಿಶ್ವಾಸಿತನಾಗಿ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಿದ್ದೇನೆ. ನನ್ನ ಮನಸ್ಸು ಶಾಂತಿಯಾಗಿ ಪರಮಾತ್ಮನ ಸ್ಮರಣೆಯಲ್ಲಿ ತೊಡಗಿಸಿಕೊಂಡಿದೆ. ನನ್ನ ಮನಸ್ಸು ಶಾಂತವಾಗಿದೆ, ಕೇಂದ್ರೀಕೃತವಾಗಿದೆ ಮತ್ತು ಶಾಂತವಾಗಿದೆ. ನಾನು ಸದಾ ನನ್ನ ಆತ್ಮಿಕ ಗುಣಗಳಲ್ಲಿ ಬೆಳೆಯುತ್ತಿದ್ದೇನೆ. ನಾನು ಪ್ರೀತಿಯಿಂದ ವಿಶ್ವಕ್ಕೆ ನೀಡುವವನು. ನಾನು ಶುದ್ಧತೆ ಮತ್ತು ಶಾಂತಿಯ ಬೆಳಕು ಹರಡುವ ದೇವತಾತ್ಮೆ. ನನ್ನ ಗುಣಗಳು ದೇವತೆಗಳಂತಹವು. ನನ್ನ ಬುದ್ಧಿಶಕ್ತಿ ಸತ್ಯಕ್ಕೆ ಸಂಪರ್ಕ ಹೊಂದಿದೆ. ನನ್ನ ಆಲೋಚನೆ, ಮಾತು ಮತ್ತು ಕಾರ್ಯ ಸಮಾನವಾಗಿದೆ. ನಾನು ದೇವತೆಯಂತಾಗುತ್ತಿದ್ದೇನೆ. ನಾನು ನನ್ನ ಗಮ್ಯಸ್ಥಾನಕ್ಕೆ ಹತ್ತಿರದಲ್ಲಿದ್ದೇನೆ. ನಾನು ತಪ್ಪುಗಳನ್ನು ಪುನರಾವರ್ತಿಸುವುದಿಲ್ಲ. ನಾನು ನನ್ನ ಮನಸ್ಸಿನಲ್ಲಿ ಉನ್ನತ ಆಲೋಚನೆಗಳನ್ನು ಮಾತ್ರ ಅನುಮತಿಸುತ್ತೇನೆ. ನಾನು ಭೌತಿಕ ಪ್ರಪಂಚದ ಆಸೆಗಳನ್ನು ಮೀರಿದವನು. ನನಗೆ ವಿಶ್ವನಾಟಕದ ಆರಂಭ, ಮಧ್ಯ ಮತ್ತು ಅಂತ್ಯ ತಿಳಿದಿದೆ. ನಾನು 84 ಜನ್ಮಗಳನ್ನು ತಿಳಿದವನು. ನಾನು ನನ್ನ ಜವಾಬ್ದಾರಿಗಳ ಬಗ್ಗೆ ತಿಳಿದಿರುತ್ತೇನೆ. ನಾನು ದೇವರ ವಿದ್ಯಾರ್ಥಿ. ನನ್ನ ಹೃದಯ ಶುದ್ಧವಾಗಿದೆ. ನಾನು ಈ ದೇಹವಲ್ಲ, ಆದರೆ ಬೆಳಕಿನ ಹೊಳೆಯುವ ಬಿಂದು. ನಾನು ಈ ಹಳೆಯ ವೇಷಭೂಷಣವನ್ನು ಬಿಡಲು ತಯಾರಿ ನಡೆಸುತ್ತಿದ್ದೇನೆ. ನಾನು ಸಂಗಮಯುಗದ ಪ್ರತಿಕ್ಷಣವನ್ನು ಆಚರಿಸುತ್ತೇನೆ. ನಾನು ಬೆಳಕು.
ನಾನು ಶಕ್ತಿ. ನಾನು ನನ್ನ ಮನಸ್ಸು ಮತ್ತು ಇಂದ್ರಿಯಗಳ ಯಜಮಾನ. ನಾನು ನನ್ನ ಉನ್ನತ ಕಂಪನಗಳ ಮೂಲಕ ಸೇವೆ ಮಾಡುತ್ತೇನೆ. ನನಗೆ ಯಾವುದೇ ದುಃಖ, ಭಯ ಅಥವಾ ಸಂದೇಹವಿಲ್ಲ. ನಾನು ನನ್ನ ಸಹವಾಸದ ಮೂಲಕ ಇತರರನ್ನು ಮೇಲಕ್ಕೆತ್ತುತ್ತೇನೆ. ನನ್ನ ಮನಸ್ಸು ಶುದ್ಧ ಮತ್ತು ಶಾಂತಿಯುತವಾಗಿದೆ. ನಾನು ಪರಮಾತ್ಮನ ಮಗು. ನನ್ನ ನೆನಪು ನಿರಂತರ ಮತ್ತು ಸ್ವಾಭಾವಿಕವಾಗಿದೆ. ನನ್ನ ಮುಖವು ನನ್ನ ಆಂತರಿಕ ಶುದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ನಾನು ಕರ್ಮಾತೀತನಾಗುತ್ತಿದ್ದೇನೆ. ನಾನು ಪ್ರತಿ ಗಂಟೆಯೂ ಆತ್ಮಪ್ರಜ್ಞೆಯ ಸ್ಮರಣೆಯಲ್ಲಿರುತ್ತೇನೆ. ನಾನು ಸ್ವರ್ಗದ ಭವಿಷ್ಯದ ನಿವಾಸಿ. ನಾನು ಪ್ರೀತಿ, ಶಾಂತಿ ಮತ್ತು ಪರಿಶುದ್ಧತೆಯನ್ನು ಹೊರಸೂಸುತ್ತೇನೆ. ನನಗೆ ಯಾವುದೇ ಪರಿಸ್ಥಿತಿಯನ್ನು ಜಯಿಸುವ ಶಕ್ತಿ ಇದೆ. ನಾನು ಪ್ರಯೋಜನಕಾರಿ ಮಾತುಗಳನ್ನು ಮಾತ್ರ ಮಾತನಾಡುತ್ತೇನೆ. ನಾನು ಮಾಯೆಯ ಪ್ರಭಾವದಿಂದ ಮುಕ್ತನಾಗಿದ್ದೇನೆ. ನಾನು ಪರಮಾತ್ಮನಿಂದ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಎಲ್ಲವನ್ನೂ ದೇವರ ಸೇವೆಗಾಗಿ ಬಳಸುತ್ತೇನೆ. ನನ್ನ ಸ್ವಭಾವವು ಸಿಹಿ ಮತ್ತು ಪ್ರೀತಿಯದ್ದಾಗಿದೆ. ನಾನು ನನ್ನ ಕಂಪನಗಳ ಮೂಲಕ ಇತರರನ್ನು ಪ್ರೇರೇಪಿಸುತ್ತೇನೆ. ಹಳೆಯ ಪ್ರಪಂಚದ ಆಕರ್ಷಣೆಗಳಿಂದ ನಾನು ಪ್ರಭಾವಿತನಾಗಿಲ್ಲ. ನಾನು ಅಜಾಗರೂಕತೆಯನ್ನು ಪ್ರವೇಶಿಸಲು ಬಿಡುವುದಿಲ್ಲ. ನಾನು ಸಾಮಾನ್ಯದಿಂದ ದೈವಿಕನಾಗುತ್ತಿದ್ದೇನೆ. ನಾನು ಆತ್ಮಪ್ರಜ್ಞೆ ಮತ್ತು ನಿರ್ಲಿಪ್ತನಾಗಿದ್ದೇನೆ. ನಾನು ನಿರಂತರವಾಗಿ ನನ್ನ ಪರಮಾತ್ಮನನ್ನು ನೆನಪಿಸಿಕೊಳ್ಳುತ್ತಿದ್ದೇನೆ. ನಾನು ಈ ಹಳೆಯ ಪ್ರಪಂಚದಿಂದ ನಿರ್ಲಿಪ್ತನಾಗಿದ್ದೇನೆ. ಪ್ರತಿಯೊಂದು ದೃಶ್ಯದಲ್ಲೂ ನಾನು ವಿಜಯಶಾಲಿಯಾಗಿದ್ದೇನೆ. ನಾನು ತಂದೆಯ ಬಲಗೈ. ನಾನು ಮೌನದಲ್ಲಿ ಶಕ್ತಿಶಾಲಿಯಾಗಿರುತ್ತೇನೆ. ನನ್ನ ಆಲೋಚನೆಗಳು ಮತ್ತು ಕಾರ್ಯಗಳಲ್ಲಿ ನಾನು ರಾಜನಾಗಿದ್ದೇನೆ. ನಾನು ನಾಟಕದ ಯೋಜನೆಯನ್ನು ಸಂಪೂರ್ಣವಾಗಿ ನಂಬುತ್ತೇನೆ.
ನಾನು ದ್ವೇಷ, ಅಸೂಯೆ ಅಥವಾ ಸ್ಪರ್ಧೆಯನ್ನು ಮೀರಿರುತ್ತೇನೆ. ನಾನು ಪರಿಪೂರ್ಣನಾಗುತ್ತಿದ್ದೇನೆ. ನನಗೆ ಬಾಬಾನಲ್ಲಿ ಅಚಲ ನಂಬಿಕೆಯಿದೆ. ಸೀಮಿತವಾದವುಗಳಿಗೆ ಅಪರಿಮಿತದಲ್ಲಿ ಯಾವುದೇ ಮೌಲ್ಯವಿಲ್ಲ ಎಂದು ನನಗೆ ತಿಳಿದಿದೆ. ಸಂಗಮಯುಗದ ಮೌಲ್ಯವನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ತಮೋಪ್ರಧಾನದಿಂದ ಸತೋಪ್ರಧಾನನಾಗುತ್ತಿದ್ದೇನೆ. ಎಲ್ಲವೂ ನಿಖರವಾದ ಸಮಯದಲ್ಲಿ ನಡೆಯುತ್ತದೆ ಎಂದು ನನಗೆ ತಿಳಿದಿದೆ. ನಾನು ನನ್ನ ಸ್ವಂತ ಆತ್ಮದ ಸಹವಾಸವನ್ನು ಆನಂದಿಸುತ್ತೇನೆ. ನನ್ನ ಮನಸ್ಸು ನಾಶರಹಿತ ಸಂಗತಿಗಳತ್ತ ಸೆಳೆಯುತ್ತದೆ. ನಾನು ಶುದ್ಧ ಅಶರೀರಿಕ ಆತ್ಮ. ನಾನು ವಿಶ್ವ ವೇದಿಕೆಯಲ್ಲಿ ನಟ ಎಂದು ನನಗೆ ನೆನಪಿದೆ. ನಾನು ನನ್ನ ಅತ್ಯುನ್ನತ ಗುರಿಯನ್ನು ಪೂರೈಸುತ್ತಿದ್ದೇನೆ. ನನ್ನ ಬುದ್ಧಿಯು ಮೋಹಗಳಿಂದ ಮುಕ್ತವಾಗಿದೆ. ನಾನು ಬಾಪ್ದಾದ ಅವರ ವಿಧೇಯ ಮಗು. ನಾನು ನಾರಾಯಣನಂತೆ ಪರಿವರ್ತನೆಯಾಗುತ್ತಿದ್ದೇನೆ. ನಾನು ನನ್ನ ಆಧ್ಯಾತ್ಮಿಕ ಹಂತವನ್ನು ರಕ್ಷಿಸುತ್ತೇನೆ. ನಾನು ಹೊಂದಿರುವ ಎಲ್ಲವನ್ನೂ ನಾನು ಬಾಬಾಗೆ ಅರ್ಪಿಸುತ್ತೇನೆ. ನನ್ನ ಪರಿಸರದಲ್ಲಿ ನಾನು ಶುದ್ಧ ಕಂಪನಗಳನ್ನು ಮಾತ್ರ ಅನುಮತಿಸುತ್ತೇನೆ. ನಾನು ಪರಿಪೂರ್ಣತೆಯ ಹಂತದಲ್ಲಿ ಸ್ಥಿರವಾಗುತ್ತಿದ್ದೇನೆ. ಈ ಕ್ಷಣವು ಸುವರ್ಣವಾದುದು ಎಂದು ನನಗೆ ತಿಳಿದಿದೆ. ನಾನು ಯೋಗದ ಬೆಂಕಿಯಲ್ಲಿ ನನ್ನ ಪಾಪಗಳನ್ನು ಸುಡುತ್ತಿದ್ದೇನೆ. ನಾನು ದಿನವಿಡೀ ಸಂಚಾರ ನಿಯಂತ್ರಣವನ್ನು ತೆಗೆದುಕೊಳ್ಳುತ್ತೇನೆ. ನಾನು ದೈವಿಕ ಸ್ಮರಣೆಯಿಂದ ಪೋಷಿಸಲ್ಪಟ್ಟಿದ್ದೇನೆ. ನಾನು ಅಂತರ್ಮುಖಿಯ ಹಂತದಲ್ಲಿರುತ್ತೇನೆ. ನಾನು ನನ್ನ ದೃಷ್ಟಿಯ ಮೂಲಕ ಬಾಬಾರ ಬೆಳಕನ್ನು ಹರಡುತ್ತೇನೆ. ನಾನು ಆಧ್ಯಾತ್ಮಿಕ ದೀಪಸ್ತಂಭ ಮತ್ತು ಶಕ್ತಿಯ ಮನೆ. ನಾನು ನನ್ನನ್ನು ನಿರ್ಣಯಿಸದೆ ಗಮನಿಸುತ್ತಿದ್ದೇನೆ. ನಾನು ಪ್ರತಿ ಆತ್ಮವನ್ನು ನನ್ನ ಆಧ್ಯಾತ್ಮಿಕ ಸಹೋದರನಂತೆ ನೋಡುತ್ತೇನೆ. ನಾನು ನನ್ನ ಸಿಹಿ ಮನೆ ಮತ್ತು ನನ್ನ ಸಿಹಿ ಬಾಬಾರನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಈ ನಾಟಕದಲ್ಲಿ ನನ್ನ ಪರಿಪೂರ್ಣ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ. ನಾನು ಎಲ್ಲ ಸದ್ಗುಣಗಳು ಮತ್ತು ಶಕ್ತಿಗಳ ಒಡೆಯ.
ನಾನು ಅವಿನಾಶಿ ಆದಾಯವನ್ನು ಗಳಿಸುತ್ತಿದ್ದೇನೆ. ನಾನು ನನ್ನ ಹಂತದಲ್ಲಿ ಪರಮಾತ್ಮನನ್ನು ಪ್ರತಿಬಿಂಬಿಸುತ್ತಿದ್ದೇನೆ. ನಾನು ಶಬ್ದ ಮತ್ತು ಅವ್ಯವಸ್ಥೆಯ ಪ್ರಭಾವವನ್ನು ಮೀರಿರುತ್ತೇನೆ. ನಾನು ನನ್ನ ಆಲೋಚನೆಗಳು ಮತ್ತು ಭಾವನೆಗಳನ್ನು ಗಮನಿಸುತ್ತೇನೆ. ಪರಿಪೂರ್ಣ ದೇವತೆಯಾಗುವುದು ನನ್ನ ಗುರಿ. ನಾನು ನಿರಾತಂಕ ಮತ್ತು ಹಗುರವಾಗಿರುತ್ತೇನೆ. ನಾನು ನಾಟಕದ ಪಾತ್ರಗಳ ಪ್ರಭಾವದಿಂದ ಮುಕ್ತನಾಗಿದ್ದೇನೆ. ನಾನು ಈ ಪವಿತ್ರ ಸಂಗಮಯುಗದ ಆಶೀರ್ವಾದಿತ ಆತ್ಮ. ನಾನು ನನ್ನ ಬುದ್ಧಿಯನ್ನು ಶುದ್ಧ ಮತ್ತು ಸ್ಪಷ್ಟವಾಗಿ ಇಟ್ಟುಕೊಳ್ಳುತ್ತೇನೆ. ನನ್ನ ಪ್ರತಿಯೊಂದು ಕ್ರಿಯೆಯು ಸೇವೆಯಾಗುತ್ತದೆ. ನಾನು ನನ್ನ ಮನಸ್ಸಿನಲ್ಲಿ ಅಜಾಗರೂಕತೆಗೆ ಅವಕಾಶ ನೀಡುವುದಿಲ್ಲ. ನಾನು ಬಾಬಾರ ಶ್ರೀಮತವನ್ನು ಸಂಪೂರ್ಣವಾಗಿ ನಂಬುತ್ತೇನೆ. ನಾನು ದೇಹಪ್ರಜ್ಞೆಯಿಂದ ಮುಕ್ತನಾಗಿದ್ದೇನೆ. ನಾನು ಸರಳ ಮತ್ತು ನಿರ್ಲಿಪ್ತ ಜೀವನವನ್ನು ನಡೆಸುತ್ತೇನೆ. ನಾನು ಪರಿಪೂರ್ಣ ಆತ್ಮನಾಗುತ್ತಿದ್ದೇನೆ. ನಾನು ನನ್ನ ಹಂತ ಮತ್ತು ಕ್ರಿಯೆಗಳ ಮೂಲಕ ಸೇವೆ ಮಾಡುತ್ತೇನೆ. ನಾನು ಪ್ರತಿ ಪರೀಕ್ಷಾ ಪತ್ರಿಕೆಯಲ್ಲಿ ವಿಜಯಶಾಲಿಯಾಗಿದ್ದೇನೆ. ನಾನು ಪ್ರತಿ ರಾತ್ರಿ ನನ್ನ ಪಟ್ಟಿಯನ್ನು ಪ್ರಾಮಾಣಿಕವಾಗಿ ಪರಿಶೀಲಿಸುತ್ತೇನೆ. ನನಗೆ ಯಾವುದನ್ನೂ ಎದುರಿಸುವ ಧೈರ್ಯವಿದೆ. ನಾನು ಆಧ್ಯಾತ್ಮಿಕ ಶಕ್ತಿಯ ಸಾಕಾರ ರೂಪ. ನಾನು ವ್ಯರ್ಥ ಮತ್ತು ದುರ್ಬಲ ಆಲೋಚನೆಗಳನ್ನು ಮೀರಿದವನು. ನಾನು ಆಧ್ಯಾತ್ಮಿಕ ಜ್ಞಾನದಿಂದ ತುಂಬಿದ್ದೇನೆ. ನಾನು ಪ್ರತಿಯೊಂದು ತಪ್ಪಿನಿಂದಲೂ ಕಲಿಯುತ್ತೇನೆ. ನಾನು ನನ್ನ ಸಂಸ್ಕಾರಗಳನ್ನು ಪರಿವರ್ತಿಸುತ್ತಿದ್ದೇನೆ. ನಾನು ಮಾತು ಅಥವಾ ಕ್ರಿಯೆಗಳ ಮೂಲಕ ಯಾರನ್ನೂ ನೋಯಿಸುವುದಿಲ್ಲ. ನಾನು ದೈವಿಕ ಸೇವೆಯಲ್ಲಿ ನಿರತನಾಗಿರುತ್ತೇನೆ. ನಾನು ಎಲ್ಲ ದೈವಿಕ ಸಂಪತ್ತಿನ ಒಡೆಯ. ನಾನು ಶ್ರೀಕೃಷ್ಣನ ಸದ್ಗುಣಗಳನ್ನು ಅಳವಡಿಸಿಕೊಳ್ಳುತ್ತಿದ್ದೇನೆ. ನನಗೆ ಧೈರ್ಯವಿದೆ, ಬಾಬಾ ನನಗೆ ಸಹಾಯ ಮಾಡುತ್ತಾರೆ. ನಾನು ಆಧ್ಯಾತ್ಮಿಕ ಯೋಧ. ನಾನು ಯೋಗಿ ಆತ್ಮ.
ನಾನು ಪರಿಶುದ್ಧತೆಯ ಬೆಳಕನ್ನು ಪ್ರತಿಬಿಂಬಿಸುತ್ತೇನೆ. ನಾನು ಪ್ರತಿ ಸೆಕೆಂಡನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುತ್ತೇನೆ. ನಾನು ಇಂದು ಸತ್ಯಯುಗದ ಬೀಜಗಳನ್ನು ಬಿತ್ತುತ್ತೇನೆ. ನಾನು ಬಾಬಾರ ಪ್ರೀತಿಯಲ್ಲಿ ವಿಲೀನವಾಗುತ್ತಿದ್ದೇನೆ. ನಾನು ಬಾಬಾರ ಆವೃತ್ತಿಗಳನ್ನು ಮಾತ್ರ ಮಾತನಾಡುತ್ತೇನೆ. ನಾನು ಯಾವುದೇ ಭೌತಿಕ ವಸ್ತುವಿನ ಮೇಲೆ ಮೋಹ ಹೊಂದಿಲ್ಲ. ನಾನು ನಿರಂತರವಾಗಿ ನನ್ನ ರಿಜಿಸ್ಟರ್ ಅನ್ನು ಪರಿಶೀಲಿಸುತ್ತೇನೆ. ನಾನು ಮೌನ ಮತ್ತು ಶಕ್ತಿಯಿಂದ ತುಂಬಿದ್ದೇನೆ. ನಾನು ಮಾನವನಿಂದ ದೈವಿಕರಾಗಿ ಪರಿವರ್ತನೆ ಹೊಂದುತ್ತಿದ್ದೇನೆ. ನಾನು ಬಾಬಾರ ನಿಷ್ಠಾವಂತ ಮಗು. ನಾನು ಈ ಉನ್ನತ ಸಮಯವನ್ನು ನಿರಂತರವಾಗಿ ನೆನಪಿಸಿಕೊಳ್ಳುತ್ತೇನೆ. ನಾನು ವಿನಮ್ರ ಮತ್ತು ಅಹಂಕಾರವಿಲ್ಲದವನು. ನಾನು ಬಾಬಾರ ಸ್ಮರಣೆಯಲ್ಲಿ ಮಗ್ನನಾಗಿರುತ್ತೇನೆ. ತಂದೆ ಮತ್ತು ಪ್ರಪಂಚದಿಂದ ನಾನು ಪ್ರೀತಿಸಲ್ಪಡುತ್ತೇನೆ. ನಾನು ಸಂತೃಪ್ತಿಯ ರತ್ನ. ನಾನು ಎಲ್ಲ ಬಂಧನಗಳಿಂದ ಮುಕ್ತನಾಗುತ್ತಿದ್ದೇನೆ. ನಾನು ಸಮಯ ಮತ್ತು ಸ್ಥಳವನ್ನು ಮೀರಿ ಇರುತ್ತೇನೆ. ನಾನು ನೆನಪಿನ ಸಾಕಾರವಾಗುತ್ತಿದ್ದೇನೆ. ನಾನು ಸಾಮಾನ್ಯ ಕ್ರಿಯೆಗಳನ್ನು ಉನ್ನತವಾದವುಗಳಾಗಿ ಪರಿವರ್ತಿಸುತ್ತಿದ್ದೇನೆ. ನಾನು ಪ್ರತಿ ಹೆಜ್ಜೆಯಲ್ಲೂ ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ನಿರಂತರವಾಗಿ ಬಾಬಾರ ಪ್ರೀತಿಯಲ್ಲಿ ವಿಲೀನನಾಗಿರುತ್ತೇನೆ. ನಾನು ನನ್ನ ಶುದ್ಧ ಸಾನ್ನಿಧ್ಯದ ಮೂಲಕ ಸೇವೆ ಮಾಡುತ್ತೇನೆ. ನನ್ನ ಪ್ರಯತ್ನಗಳಲ್ಲಿ ನಾನು ಸಂಪೂರ್ಣವಾಗಿ ಪ್ರಾಮಾಣಿಕನಾಗಿರುತ್ತೇನೆ. ನಾನು ಆಧ್ಯಾತ್ಮಿಕ ನಕ್ಷತ್ರವಾಗಿ ಹೊಳೆಯುತ್ತೇನೆ. ನಾನು ನಿರಂತರ ಸಂತೋಷವನ್ನು ಅನುಭವಿಸುತ್ತೇನೆ. ನಾನು ಉನ್ನತ ಭಾವನೆಗಳನ್ನು ಮಾತ್ರ ಹೊಂದಿದ್ದೇನೆ. ನಾನು ನನ್ನ ಮನಸ್ಸು, ದೇಹ ಮತ್ತು ಸಂಪತ್ತನ್ನು ಬಾಬಾರಿಗೆ ಒಪ್ಪಿಸುತ್ತಿದ್ದೇನೆ. ನಾನು ನಿಜವಾದ ಬ್ರಾಹ್ಮಣನ ಜೀವನವನ್ನು ನಡೆಸುತ್ತಿದ್ದೇನೆ. ನಾನು ಶಾಂತಿಯ ಸಂದೇಶವಾಹಕ. ನಾನು ಉತ್ಸಾಹ ಮತ್ತು ಉತ್ಸಾಹದಿಂದ ಹಾರುತ್ತೇನೆ. ನಾನು ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಎಚ್ಚರವಾಗಿರುತ್ತೇನೆ ಮತ್ತು ಎಚ್ಚರವಾಗಿರುತ್ತೇನೆ. ನಾನು ತಂದೆಯ ಹೆಜ್ಜೆಗುರುತುಗಳಲ್ಲಿ ನಡೆಯುತ್ತೇನೆ. ನಾನು ಬಾಬಾರಂತೆ ಬಲಶಾಲಿ ಮತ್ತು ಸ್ಥಿರವಾಗಿರುತ್ತೇನೆ. ನಾನು ನನ್ನ ಕರ್ಮಾತೀತ ಹಂತದ ಕಡೆಗೆ ಚಲಿಸುತ್ತಿದ್ದೇನೆ.
ನಾನು ಜಗತ್ತನ್ನು ಪರಿವರ್ತಿಸುವ ಶಕ್ತಿಯನ್ನು ಹೊಂದಿದ್ದೇನೆ. ನಾನು ಎಲ್ಲಿಗೆ ಹೋದರೂ ದೇವರ ಬೆಳಕನ್ನು ಹೊರಸೂಸುತ್ತೇನೆ. ನಾನು ನನ್ನ ಹಂತವನ್ನು ಅಚಲ ಮತ್ತು ಸ್ಥಿರವಾಗಿಸುತ್ತೇನೆ. ನಾನು ಲೋಕ ಪ್ರಯೋಜನಕ್ಕಾಗಿ ಸಾಧನವಾಗುತ್ತೇನೆ. ನಾನು ತಂದೆಗೆ ಸಂಪೂರ್ಣವಾಗಿ ಶರಣಾಗುತ್ತೇನೆ. ನಾನು ಎಲ್ಲ ಸಂದರ್ಭಗಳಲ್ಲೂ ಹರ್ಷಚಿತ್ತದಿಂದ ಇರುತ್ತೇನೆ. ನಾನು ದೇವರ ಗುಣಗಳನ್ನು ಪ್ರತಿಬಿಂಬಿಸುವ ಕನ್ನಡಿ. ನಾನು ಆಶೀರ್ವಾದಗಳಿಂದ ತುಂಬಿದ್ದೇನೆ. ನಾನು ಪ್ರತಿ ಆತ್ಮಕ್ಕೂ ಸಂತೋಷವನ್ನು ನೀಡುತ್ತೇನೆ. ನಾನು ಬಾಬಾರವರ ರಕ್ಷಣೆಯ ಮೇಲಾವರಣದಲ್ಲಿ ಉಳಿಯುತ್ತೇನೆ. ನಾನು ಪ್ರತಿಯೊಂದು ಕಾರ್ಯವನ್ನು ನೆನಪಿನಲ್ಲಿಯೇ ಮಾಡುತ್ತೇನೆ. ನಾನು ಸೇವೆಯಲ್ಲಿ ಬಾಬಾರವರ ಬಲಗೈಯಾಗುತ್ತೇನೆ. ನಾನು ನನ್ನ ಸಂಸ್ಕಾರಗಳನ್ನು ಶುದ್ಧೀಕರಿಸುತ್ತಿರುವ ಆತ್ಮ. ನಾನು ಪರಮಾತ್ಮನ ಪ್ರಕಾಶದಲ್ಲಿ ನನ್ನನ್ನು ಗುರುತಿಸುತ್ತಿದ್ದೇನೆ. ನಾನು ನಿಜವಾದ ಸೇವೆಯಲ್ಲಿ ನಿರಂತರ ತೊಡಗಿಸಿಕೊಂಡಿದ್ದೇನೆ. ನಾನು ಬಾಬಾಗೆ ಸಂಪೂರ್ಣ ಸಮರ್ಪಿತನಾಗಿದ್ದೇನೆ. ನಾನು ಶುದ್ಧ ಸ್ಮರಣೆಯ ಶಕ್ತಿಯಲ್ಲಿ ಸ್ಥಿರನಾಗಿದ್ದೇನೆ. ನಾನು ದೇಹದ ಅಹಂಕಾರದಿಂದ ಮುಕ್ತನಾಗಿದ್ದೇನೆ. ನಾನು ಪ್ರತಿಯೊಂದು ದೃಶ್ಯವನ್ನು ಶಾಂತಿಯ ದೃಷ್ಟಿಯಿಂದ ನೋಡುತ್ತಿದ್ದೇನೆ. ನಾನು ನನ್ನ ಧರ್ಮ ಮತ್ತು ಕರ್ತವ್ಯದ ಬಗ್ಗೆ ಜಾಗೃತನಾಗಿದ್ದೇನೆ. ನಾನು ಆತ್ಮಬೋಧನೆಯಲ್ಲಿರುವ ಮೂಲಕ ಇತರರಿಗೂ ಬೆಳಕು ನೀಡುತ್ತಿದ್ದೇನೆ. ನಾನು ನಿತ್ಯ ನವೀನ ಚೈತನ್ಯದಿಂದ ತುಂಬಿರುವೆನು. ನಾನು ದೃಢ ಮನಸ್ಸಿನಿಂದ ನಿಯಮ ಪಾಲಿಸುತ್ತಿದ್ದೇನೆ. ನಾನು ದೇವತಾ ಸಂಸ್ಕೃತಿಗೆ ಪರಿವರ್ತನೆ ಹೊಂದುತ್ತಿದ್ದೇನೆ. ನಾನು ನಿಷ್ಕಾಮ ಸೇವೆಯ ದೃಷ್ಟಾಂತವಾಗಿದ್ದೇನೆ. ನಾನು ಶ್ರೇಷ್ಠ ಸಂಸ್ಕಾರಗಳ ಜ್ಞಾನಯುಕ್ತ ಸಂಯೋಜನೆಯಾಗಿದ್ದೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.